ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಆದಂಥ ನನ್ನ ಕುಟುಂಬನ ನಾನು ಯಾವ ರೀತಿ ಸರಿದೂಗಿಸ್ಕೊಂಡು ಹೋಗ್ತೀನಿ, ಹಾಗೆ ಏನೇನೆಲ್ಲ ನಾವು ಮಾಡ್ತೀವಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ಹೇಳ್ತಾ ಇದ್ದೀನಿ. ಇದರಿಂದ ಸ್ವಲ್ಪ ಜನಕ್ಕಾದರೂ ಯೂಸ್ ಆಗಬೇಕನ್ನೋದೇ ನನ್ನ ಒಂದು ಉದ್ದೇಶ. ಈಗ ಅಮ್ಮ ಬಂದುಬಿಟ್ಟು ಪಾತ್ರೆ ತೊಳೆಯೋದಕ್ಕೆ ನನಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಇದೇನಪ್ಪ ಪಾತ್ರೆ ತೊಳೆಯೋದು ಒಂದು ದೊಡ್ಡ ಹೆಲ್ಪ ಅಂತ ಕೇಳ್ಬೋದು. ಹೌದು, ಚಿಕ್ಕ ಪುಟ್ಟ ಕೆಲಸದಲ್ಲಿ ಅವರು ಎಷ್ಟು ಹೆಲ್ಪ್ ಮಾಡ್ತಾರಂತ ಹೇಳಿದರೆ, ನಾವು ಒಂದು ಕೆಲಸ ಮಾಡೋಷ್ಟರಲ್ಲಿ ಅವರು ನಾಲ್ಕೈದು ಕೆಲಸ ಮಾಡಿ ನನಗೆ ಸಹಾಯ ಮಾಡ್ತಾರೆ. ಈ ರೀತಿ ಅಮ್ಮ ನನಗೆ ಹೆಲ್ಪ್ ಮಾಡ್ತಾರೆ. ಹಾಗೆ ಸಾಂಬಾರು ಮಾಡೋಣ ಅಂದ್ಕೊಂಡೆ, ಆದರೆ ಮನೇಲಿ ಏನೂ ಇರಲಿಲ್ಲ. ಎರಡು ರೀತಿ ಕಾಳು ಮಾತ್ರ ಇದ್ವು, ಸ್ವಲ್ಪ ಸ್ವಲ್ಪನೇ ಇದ್ವು. ಏನಕ್ಕೆ ಎರಡು ಮಿಕ್ಸ್ ಮಾಡಿ ಸಾಂಬಾರು ಮಾಡಿದ್ರೆ ಆಯ್ತಲ್ವಾ ಅಂತ ಹೇಳಿಬಿಟ್ಟು ಒಂದೊತ್ತಿಗಾಗೋಷ್ಟು ನಾನು ಸಾಂಬಾರನ್ನ ಇಲ್ಲಿ ಮಾಡ್ತಾಯಿದ್ದೀನಿ. ಎರಡು ಕಾಳುಗಳನ್ನ ನಾನು ಮಿಕ್ಸ್ ಮಾಡಿರೋದ್ರಿಂದ ಎಲ್ರಿಗೂ ಕೂಡ ಕರೆಕ್ಟ್ ಆಗುತ್ತೆ. ಈ ರೀತಿ ಮಾಡ್ತೀನಿ. ಇವಾಗ ಒಂದೇ ಕಾಳು ಬೇಕು ನನಗೆ ಅನ್ನೋ ಹಾಗಿದ್ರೆ ಮತ್ತೆ ಹೋಗಿ ನಾನು ತರಬೇಕಿತ್ತು. ಅದ್ರ ಬದಲು ಇರೋದ್ರಲ್ಲೇ ಅಡ್ಜಸ್ಟ್ ಮಾಡಿಕೊಂಡು ಅದನ್ನೇ ಸ್ವಲ್ಪ ರುಚಿಯಾಗಿ ಮಾಡಿಕೊಡೋದ್ರಿಂದ ಎಲ್ಲರೂ ಕೂಡ ಖುಷಿಯಾಗಿ ತಿಂತಾರೆ. ಇವಾಗ ಅದೇ ರೀತಿ ನಾನು ಪ್ರತಿಯೊಂದು ವಿಷಯದಲ್ಲಾದ್ರೂ ಅಷ್ಟೇ, ಏನಾದರೂ ಅಮ್ಮ ನನಗೆ ಹೇಳ್ಕೊಟ್ಟಿರೋದೇನೆಂದರೆ, ಯಾವುದೇ ಒಂದು ಪದಾರ್ಥನ ತಂದಾದಾಗ ನಾವು ಆ ಪದಾರ್ಥದಲ್ಲಿ ಸ್ವಲ್ಪನಾದರೂ ಅದನ್ನು ಎತ್ತಿಕ್ಕೋದ್ರಿಂದ ಇವಾಗ ನನಗೆ ಉಪಯೋಗ ಆಯ್ತಲ್ವಾ, ಅದೇ ರೀತಿ ಮುಂದಿನ ಕೂಡ ಉಪಯೋಗ ಆಗುತ್ತೆ. ಆ ಕಾರಣಕ್ಕೆ ಅಮ್ಮ ಸ್ವಲ್ಪ ಕಡಲೆಕಾಳು ಹಾಗೆ ಬಟಾಣಿಕಾಳು ಇದು ಒಂದೇ ಅಂತ ಅಲ್ಲ, ಎಲ್ಲ ಪದಾರ್ಥಗಳನ್ನ ಸ್ವಲ್ಪ ಸ್ವಲ್ಪ ಎತ್ತಿಕ್ಕಿರ್ತಾರೆ. ಆ ಎತ್ತಿಕ್ಕಿರೋಂಥ ಪದಾರ್ಥನೇ ನಾನಿಲ್ಲಿ ಉಪಯೋಗಿಸ್ಕೊಂಡು ನಾನಿಲ್ಲಿ ಎಲ್ರಿಗೂ ಕೂಡ ಊಟಕ್ಕಾಗೋ ಥರ ಸಾಂಬಾರನ್ನ ರೆಡಿ ಮಾಡಿದೆ. ಅಮ್ಮ ಹೇಳ್ಕೊಟ್ಟ ಹಾಗೇ ನಾನು ಕೂಡ ನಡೀತಾ ಇದ್ದೀನಿ. ಪ್ರತಿಯೊಂದರಲ್ಲೂ ಕೂಡ ನನ್ನ ಅಮ್ಮನ ಹಾದಿನೇ ಹಿಡ್ದಿದ್ದೀನಿ. ಯಾಕಂದರೆ ಒಂದು ಒಂಟಿ ಹೆಣ್ಣಾಗಿ ಇದ್ದು ಒಂದು ಮಗಳನ್ನು ಸಾಕಬೇಕು ಅಂತಂದರೆ ಈ ಒಂದು ಜಗತ್ತಿನಲ್ಲಿ ತುಂಬಾ ಕಷ್ಟ. ಅದನ್ನು ನಮ್ಮಮ್ಮ ನಿಭಾಯಿಸಿದ್ದಾರೆ. ಅದಕ್ಕೋಸ್ಕರ ಅಮ್ಮ ಏನು ಹೇಳ್ಕೊಡ್ತಾರೋ ನಾನು ಅದೇ ರೀತಿ ನಾನು ಮಾಡ್ತಾ ಹೋಗ್ತೀನಿ. ಹಾಗೆ ತಂದಿರೋಂಥ ವಸ್ತುಗಳನ್ನಾದರೂ ಅಷ್ಟೇ ನಾನು ಒಂದು ಸ್ವಲ್ಪ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಅದನ್ನು ನಾವು ಎಷ್ಟು ತಂದಿರ್ತೀವಿ ಅನ್ನೋದು ಮುಖ್ಯ ಅಲ್ಲ, ಅದನ್ನು ಕೆಡ್ದಂಗೆ ನಾವು ಹೇಗೆ ಇಟ್ಕೋತೀವಿ ಅನ್ನೋದು ಮುಖ್ಯ. ಹಾಗೆ ಟೈಮ್ ಕೂಡ ನಮಗೆ ಸೇವ್ ಆಗಲಿ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಬೆಳ್ಳುಳ್ಳಿನ ಈ ರೀತಿ ಬಿಡಿಸಿಟ್ಕೊಂಡಿದ್ದೀನಿ. ಆವಾಗವಾಗ ಎಲ್ಲ ತರಕಾರಿನ ಚೆಕ್ ಮಾಡ್ಕೋತಾ ಇರ್ತೀನಿ. ಬೆಳ್ಳುಳ್ಳಿಯಿಂದ ಹಿಡಿದು ಪ್ರತಿಯೊಂದನ್ನು ಕೂಡ ಚೆಕ್ ಮಾಡ್ಕೋತಾ ಇರ್ತೀನಿ. ಯಾಕಂದರೆ ಒಂದು ಕೆಟ್ಟರು ಕೂಡ ಸುಮ್ಮನೆ ನಮಗೇ ನಷ್ಟ ಅಲ್ವಾ, ಹಾಗಾಗಿ ನೋಡ್ಕೋತಾ ಇರ್ತೀನಿ. ಹಾಗೆ ಶುಂಠಿ ಕೂಡ ತೊಗೊಂಬಂದಿದ್ರು. ಇದನ್ನು ನಾನು ಒಂದು ಒದ್ದೆ ಬಟ್ಟೆಯಲ್ಲಿ ಇದನ್ನು ಮುಚ್ಚಿಕ್ತೀನಿ. ಅಂದರೆ ತುಂಬ ಒದ್ದೆ ಬಟ್ಟೆ ಅಲ್ಲ, ಸ್ವಲ್ಪ ನೀರಿನಂಶ ಇರುವಂಥ ಬಟ್ಟೆಯಲ್ಲಿ ಇದನ್ನು ಇಟ್ಬಿಟ್ರೆ ಯಾವಾಗಲೂ ಕೂಡ ಫ್ರೆಶ್ ಆಗಿರುತ್ತೆ ನಾವು ಯೂಸ್ ಮಾಡ್ಕೊಳೋವರೆಗೂ ಕೂಡ. ಹಾಗೆ ಕೊತ್ತಂಬರಿ ಸೊಪ್ಪನ್ನು ಅಷ್ಟೇ ಎಲ್ಲ ಕ್ಲೀನ್ ಮಾಡಿಕೊಂಡು ಈ ರೀತಿ ಒಂದು ಕಾಟನ್ ಬಟ್ಟೆಯಲ್ಲಿ ನಾನು ಮುಚ್ಚಿಕ್ತೀನಿ. ಇಲ್ಲ ಅಂತ ಹೇಳಿದರೆ ಒಂದು ಗ್ಲಾಸಲ್ಲಿ ನೀರು ಹಾಕ್ಬಿಟ್ಟು ಅದ್ರ ಒಳಗಡೆ ಕೊತ್ತಂಬರಿ ಸೊಪ್ಪನ್ನು ಬೇರುಗಳೆಲ್ಲ ಕಟ್ ಮಾಡಿ ಬಿಸಾಕಿ ಕೊತ್ತಂಬರಿ ಸೊಪ್ಪನ್ನು ಹಾಗೆ ಇಟ್ಟಿರ್ತೀನಿ. ಈ ರೀತಿ ಮಾಡೋದ್ರಿಂದನೂ ಕೂಡ ತುಂಬ ದಿನ ಬಾಳಿಕೆ ಬರುತ್ತೆ. ಒಳ್ಳೆಯ ಉಪಯೋಗ ಅಲ್ವಾ? ನಮ್ಮ ಮಿಡ್ಲ್ ಕ್ಲಾಸ್ ಫ್ಯಾಮ್ಲಿ ಅಂದ್ರೇ ಹೀಗೆ ಪ್ರತಿಯೊಂದರಲ್ಲೂ ಕೂಡ ಲೆಕ್ಕಾಚಾರ ಹಾಕ್ತೀವಿ. ಹಾಗೆ ಪ್ರತಿಯೊಂದನ್ನು ಕೂಡ ತಂದಿರೋದನ್ನು ವೇಸ್ಟ್ ಆಗದೇ ಇರೋ ರೀತಿ ಯಾವ ರೀತಿ ಕಾಪಾಡ್ಕೋಬೇಕು ಅನ್ನೋದನ್ನು ಕೂಡ ನೋಡ್ತಾ ಇರ್ತೀವಿ. ಹಾಗೆ ಇವಾಗ ಬೇಸಿಗೆ ರಜೆನೂ ಕೂಡ ಬಂತಲ್ಲ, ನನ್ನ ಮಕ್ಕಳು ಆಟ ನೋಡಿ ಯಾವ ರೀತಿ ಆಟ ಆಡ್ತಾ ಇದ್ದಾರೆ ಅಂತ ಹೇಳಿ ಮನೆ ಹತ್ರ ಇರೋಂಥ ಮಕ್ಕಳ ಜೊತೆ ಸೇರಿಕೊಂಡು ಹೊರಗಡೆ ಇಲ್ಲಿ ಆಟ ಆಡ್ತಾ ಇದ್ದಾರೆ. ಈ ಒಂದು ಜಾಗದಲ್ಲೇ ಸ್ವಲ್ಪ ಅಂದರೆ ನೆರಳೆಲ್ಲ ಇರುತ್ತೆ, ಹಾಗಾಗಿ ಇಲ್ಲೇ ಕೂತ್ಕೊಂಡು ಮಕ್ಕಳೆಲ್ಲ ಸೇರಿಕೊಂಡು ಆಟ ಆಡ್ತಾ ಇದ್ದಾರೆ. ಈ ಬೇಸಿಗೆ ರಜದಲ್ಲಿ ಮಕ್ಕಳು ಹಿಡಿಯೋದು ತುಂಬಾ ಕಷ್ಟ. ಹಾಗಾಗಿ ನಾನು ಜಾಸ್ತಿ ಮನೆಯಿಂದ ಹೊರಗಡೆ ಕಳಿಸೋದಿಲ್ಲ, ಮನೆ ಮುಂದ್ಗಡೆನೇ ಈ ರೀತಿ ಆಟ ಆಡೋದಕ್ಕೆ ಬಿಡ್ತೀನಿ. ಯಾಕಂದರೆ ಈ ಬೇಸಿಗೆ ರಜದಲ್ಲೇ ಏನೇ ಆಗಲಿ ಮಕ್ಕಳಿಗೆ ಬೇಗನೆ ಇದಾಗೋದು, ಜ್ವರ ಬರೋದು, ಪ್ರತಿಯೊಂದೂ ಆಗೋದು. ಅದಕ್ಕೋಸ್ಕರ ನಾವು ಎಷ್ಟು ಹುಷಾರಾಗಿ ನೋಡ್ಕೋತೀವೋ ಅಷ್ಟು ಕೂಡ ಮಕ್ಕಳು ಹುಷಾರಾಗಿರ್ತಾರೆ. ಇಲ್ಲಿ ಇರುವಂಥ ಈ ಇಬ್ಬರು ಮಕ್ಕಳ ಜೊತೆನೇ ನನ್ನ ಮಕ್ಕಳು ಯಾವಾಗಲೂ ಕೂಡ ಆಟ ಆಡೋದು. ಭ್ರಮರ ನೋಡಿ ಯಾವ ರೀತಿ ಹೂವು ಮುಡ್ಕೊಂಡಿದ್ದಾಳೆ ಅಂತ ಹೇಳ್ಬಿಟ್ಟು, ಉದ್ದ ಜಡೆ ಇದೆ ಅನ್ನೋ ರೀತಿ ಹೂವು ತಗೊಂಡು ಮುಡ್ಕೊಂಡಿದ್ದಾಳೆ. ಅವಳಿಗೆ ತುಂಬಾ ಇಷ್ಟ ಜುಟ್ಟು ಹಾಕ್ಕೊಂಡು ಇಲ್ಲಾಂದರೆ ಜಡೆ ಹಾಕ್ಕೊಂಡು ಹೂವು ಮುಡ್ಕೊಳೋದಂದರೆ ತುಂಬ ಇಷ್ಟಪಡ್ತಾಳೆ. ಹೆಣ್ಮಕ್ಳೇ ಹಾಗೆ ಅಲ್ವಾ, ಆದರೆ ಗಂಡು ಮಕ್ಕಳಿಗೆ ಆ ರೀತಿ ಇಷ್ಟ ಆಗೋದಿಲ್ಲ, ಹೆಣ್ಮಕ್ಳಿಗೆ ಇಷ್ಟೊಂದೆಲ್ಲ ಇಷ್ಟ ಆಗೋದು. ಇವ್ರ ಪಾಡಿಗೆ ಇವ್ರು ಆಟ ಆಡಲಿ, ಇನ್ನೇನು ಮಾಡೋದು, ನೆಕ್ಸ್ಟ್ ನನ್ನ ಕೆಲಸ ನಾನು ಮಾಡ್ಕೋಬೇಕಲ್ವಾ, ಅದಕ್ಕೋಸ್ಕರ ಇವ್ರನ್ನ ಇಲ್ಲೇ ಕುತ್ಕೊಂಡು ಆಟಾಡಿ ಅಂತ ಹೇಳ್ಬಿಟ್ಟು ನಾನು ಒಳಗಡೆ ಬಂದೆ. ಇವಾಗ ತಾನೇ ಅಂಗಡಿ ಕೂಡ ಹೋಗಿ ಬಂದೆ. ಬಂದಿರೋಂಥ ಏನು ಚೇಂಜ್ ಇದೆಯೋ ಅದನ್ನು ನಾನು ಈ ಒಂದು ಕಾಯಿನ್ ಬಾಕ್ಸಲ್ಲಿ ಹಾಕಿಕ್ಕಿರ್ತೀನಿ. ಯಾಕಂದರೆ ಒಂದೊಂದು ರೂಪಾಯಿನೂ ಕೂಡ ಬೆಲೆ ಇದೆ. ಹನಿ ಹನಿ ಗೂಡಿದರೆ ಹಳ್ಳ ಅಂತ ಹೇಳ್ತಾರಲ್ವ ನಮ್ಮ ಹಿರಿಯರು, ಹಾಗೆಯೇ ಒಂದೊಂದು ರೂಪಾಯಿಗೂ ಕೂಡ ಬೆಲೆ ಇದೆ. ನಾವು ಒಂದು ರೂಪಾಯಿ ಅಂತ ಎಷ್ಟು ಲೇಜಿ ಮಾಡ್ತೀವೋ ಅದೇ ಅಮೌಂಟನ್ನ ನಾವು ಇಲ್ಲಿ ಹಾಕೋದ್ರಿಂದ ಒಂದು ಸಲ ನಮ್ಗೆ ಏನಾದ್ರು ಕಷ್ಟ ಬಂದಾಗ ಇದನ್ನ ಓಪನ್ ಮಾಡಿ ನೋಡಿ ಅದ್ರ ಬೆಲೆ ಏನಂತ ನಮ್ಗೆ ಗೊತ್ತಾಗುತ್ತೆ. ಯಾಕಂದರೆ ತುಂಬ ಸಲ ನಾನು ಇದನ್ನು ಅನುಭವಿಸಿದ್ದೀನಿ. ಹಾಗೆ ತುಂಬ ಸಲ ನನಗೆ ಈ ಒಂದು ಬಾಕ್ಸ್ ಅನ್ನೋದು ತುಂಬಾ ಯೂಸ್ ಆಗಿದೆ. ಹಾಗಾಗಿ ನಾನು ಅಂಗಡಿಗೆ ಹೋಗಿ ಬಂದಾಗೆಲ್ಲ ಮಿಕ್ಕಿರೋಂಥ ಚಿಲ್ಲರೆನ ನಾನು ಇದರೊಳಗಡೆ ಹಾಕ್ತಾ ಇರ್ತೀನಿ. ನಾನು ಅಷ್ಟೇ ಅಲ್ಲ, ನನ್ನ ಮಕ್ಕಳಿಗೂ ಕೂಡ ಅದನ್ನೇ ಹೇಳ್ತೀನಿ. ಅಕಸ್ಮಾತ್ ನಿಮಗೆ ಯಾರಾದರೂ ಅಮ್ಮ ಆಗಲಿ ನಾನಾಗಲಿ ನಿಮಗೆ ಒಂದು ರೂಪಾಯಿ ಎರಡು ರೂಪಾಯಿ ಕೊಟ್ಟರೆ ಇದನ್ನು ಒಂದು ಬಾಕ್ಸಲ್ಲಿ ಹಾಕಿಕ್ಕಿ, ನೆಕ್ಸ್ಟ್ ನಮಗೇನಾದರೂ ಬೇಕು ಅಂದಾಗ ನಾವು ಅದನ್ನು ತೆಗೆದು ನಮ್ಮ ಒಂದು ಕಷ್ಟ ಕಾಲಕ್ಕೆ ಉಪಯೋಗಿಸ್ಕೋಬೋದು. ಇಲ್ಲ ಅಂತ ಹೇಳಿದರೆ ಅದರಲ್ಲಿ ನಿಮ್ಗೆ ಏನಾದರೂ ಕೊಡಿಸ್ತೀನಿ ಅಂತ ಹೇಳ್ತೀನಿ. ಹಾಗಾಗಿ ಮಕ್ಕಳು ಕೂಡ ಅದರ ಒಳಗಡೆ ದುಡ್ಡು ಹಾಕ್ತಾ ಇರ್ತಾರೆ. ಅಮ್ಮನ ಹತ್ರ ಕೇಳ್ತಾರೆ, ಅಮ್ಮ ನನಗೆ ಏನು ಸ್ನ್ಯಾಕ್ಸ್ ಕೊಡಿಸ್ಬೇಡ, ಬರೀ ನನಗೆ ಒಂದು ರೂಪಾಯಿ ಎರಡು ರೂಪಾಯಿ ಕೊಡಮ್ಮ ಅಂತ ಹೇಳಿ ಕೇಳಿಬಿಟ್ಟು ತೊಗೊಂಬಂದು ಇದರೊಳಗಡೆ ಹಾಕ್ತಾರೆ. ಅಮ್ಮ ಅಂತ ಅಂದರೆ ನಮ್ಮಮ್ಮ, ಅಮ್ಮಂಗೆ ಅವರು ಅಜ್ಜಿ ಅಂತ ಕರೆಯಲ್ಲ, ಅಮ್ಮ ಅಂತಲೇ ಕರೀತಾರೆ. ಮೊದಲಿಂದನೂ ಕೂಡ ಅದೇ ರೂಢಿಯಾಗಿದೆ. ಇವಾಗ ಟೀ ಕೂಡ ಮಾಡ್ಕೊಂಡ್ವಿ. ಟೀ ಮಾಡಿಕೊಂಡು ಬರೀ ಟೀ ಕುಡ್ಕೊಂಡು ಆರಾಮಾಗಿ ಕುತ್ಕೊಳ್ಳೋದಕ್ಕಾಗಲ್ಲ. ಯಾಕಂತ ಹೇಳಿದರೆ ಟೀ ಕುಡಿತಾನೆ ನಮ್ಮ ಕೆಲಸನೂ ಕೂಡ ಇದೆ, ಹಾಗಾಗಿ ಫಾಸ್ಟಾಗಿ ಟೀ ಕೂಡ ಮಾಡಿಕೊಂಡೆ. ನಮಗೆ ಫ್ರೀ ಅಂತ ನಾವು ಯಾವತ್ತೂ ಕೂಡ ನಾವು ಕೂರಕ್ಕೆ ಹೋಗೋದಿಲ್ಲ, ಯಾಕಂದರೆ ಫ್ರೀ ಇರೋ ಟೈಮಲ್ಲೇ ನಾವು ಚಿಕ್ಕ ಪುಟ್ಟ ಕೆಲಸಗಳನ್ನ ಮಾಡ್ತಾ ಇರ್ತೀವಿ. ಅದೇ ರೀತಿ ಇವತ್ತು ಕೂಡ ನಾವು ಹೂ ಕಟ್ತಾ ಇದ್ದೀವಿ. ಹೂ ಕಟ್ಟೋದು ಒಂದು ರೀತಿ ನಮಗೆ ಖುಷಿ ಕೊಡುತ್ತೆ, ಹಾಗೆ ನಮಗೆ ಒಂದು ರೀತಿ ಅದರಿಂದ ನಮಗೆ ಬೆನಿಫಿಟ್ ಇದೇನೋ ಅಂತಲೂ ಕೂಡ ಹೇಳ್ಬೋದು. ಯಾಕಂದರೆ ಈ ಫ್ರೀ ಟೈಮ್ ಅಂತ ಹೇಳಿ ಕುತ್ಕೋತೀವೋ ಅದೇ ಟೈಮಲ್ಲಿ ಈ ಹೂ ಕಟ್ಟೋದ್ರಿಂದ ಒಂದು ಇಪ್ಪತ್ತೈದು ರೂಪಾಯಿ, ಇವಾಗ ಅರ್ಧ ಕೆ ಜಿ ಹೂವು ಕಟ್ಟಿದರೆ ನಮಗೆ ಇಪ್ಪತ್ತೈದು ರೂಪಾಯಿ ದುಡ್ಡು ಕೊಡ್ತಾರೆ. ಅದೇ ಒಂದು ಕೆ ಜಿ ನಾವು ಹೂ ಕಟ್ಟಿದರೆ ಐವತ್ತು ರೂಪಾಯಿ ಕೊಡ್ತಾರೆ. ಒಂದು ಕೆ ಜಿ ಹೂವು ಕಟ್ಟೋದಕ್ಕೆ ನಮಗೆ ನಾಲ್ಕರಿಂದ ಐದು ತಾಸು ಬೇಕು. ಆದರೆ ಇದೇ ಐವತ್ತು ರೂಪಾಯಿನ ಖರ್ಚು ಮಾಡೋದಕ್ಕೆ ನಮಗೆ ಒಂದು ನಿಮಿಷ ಸಾಕು ಅಲ್ವಾ? ಎಷ್ಟು ಕಷ್ಟ ದುಡಿಯೋದಕ್ಕೆ, ಆದರೆ ಖರ್ಚು ಮಾಡೋದಕ್ಕೆ ಹಿಂದೆ ಮುಂದೆ ನೋಡ್ದೇ ಖರ್ಚು ಮಾಡಿಬಿಡ್ತೀವಿ. ಪ್ರತಿಯೊಂದು ರೂಪಾಯಿಗೂ ಕೂಡ ಬೆಲೆ ಇದೆ, ಪ್ರತಿ ಒಂದು ರೂಪಾಯಿಗೂ ಕೂಡ ನಾವು ಕಷ್ಟಪಟ್ಟಿರ್ತೀವಿ. ಅದನ್ನು ಯಾವಾಗಲೂ ಕೂಡ ನೆನಪಿಟ್ಕೊಂಡು ಯಾವುದೇ ಕಾರಣಕ್ಕೂ ಸುಮ್ಮನೆ ನಾವು ಯಾವುದೋ ಒಂದು ವಸ್ತು ನಮ್ಗೆ ಬೇಡದೇ ಇರೋಂಥ ವಸ್ತು ತೊಗೊಂಡೆ, ಅದನ್ನು ತೊಗೊಂಡೆ, ಇದನ್ನು ತೊಗೊಂಡೆ ಅನ್ನೋದಕ್ಕಿಂತ ನಮಗೆ ಅದರಿಂದ ಉಪಯೋಗ ಇದೆಯಾ ಅಂಥದ್ದನ್ನು ಮಾತ್ರ ನಾವು ಪರ್ಚೇಸ್ ಮಾಡಬೇಕು. ಇಲ್ಲ ಅಂತ ಹೇಳಿದರೆ ಬೇಡ, ಅದೇ ಅಮೌಂಟನ್ನು ನಾವು ಪಕ್ಕಕ್ಕೆ ಇಟ್ಟಿದ್ರೆ ಎತ್ತಿಟ್ಟರೆ ನಮಗೆ ಮುಂದೊಂದು ದಿನ ಅದೇ ಒಂದು ಹಣ ಉಪಯೋಗ ಆಗುತ್ತೆ. ಏನಮ್ಮ ಅಶ್ವಿನಿ, ಇವತ್ತು ಯಾಕೆ ಇಷ್ಟೊಂದೆಲ್ಲ ಮಾತಾಡ್ತಾ ಇದೀಯಾ, ಯಾಕೆ ಇಷ್ಟೊಂದೆಲ್ಲ ಹೇಳ್ತಾ ಇದೀಯಾ ಅಂತ ಅಂದ್ಕೋಬೇಡಿ. ನನಗೇನು ಗೊತ್ತಿದೆಯೋ ಅದನ್ನು ನನ್ನ ವ್ಯೂವರ್ಸ್ ಆದಂಥ ನನ್ನ ಕುಟುಂಬಕ್ಕೆ ಹೇಳ್ಕೋಬೇಕನ್ನೋದು ನನ್ನ ಆಸೆ. ಹಾಗಾಗಿ ನನಗೇನು ಗೊತ್ತಿದೆಯೋ ಅಥವಾ ನಾನು ಹೇಗೆ ನಡ್ಕೋತಾ ಇದ್ದೀನೋ ಅನ್ನೋದನ್ನು ನಾನು ಇವತ್ತು ಶೇರ್ ಮಾಡಿದ್ದೀನಿ. ನಿಮಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಐವತ್ತು ರೂಪಾಯಿ ಸಿಕ್ಕರೆ ಸಾಕು, ಬೆಳಗ್ಗೆ ನಮಗೆ ತಿಂಡಿಗಾದರೂ ಆಗುತ್ತೆ, ಇಲ್ಲ ಅಂತ ಹೇಳಿದರೆ ಒಂದು ಟೀಗಾದರೂ ಆಗುತ್ತಲ್ಲ ಅನ್ನೋ ಕಾರಣಕ್ಕೆ ಅಮ್ಮಂಗಾಗಲಿ ನನಗಾಗಲಿ ಎಷ್ಟೇ ಸುಸ್ತಾದ್ರೂ ಎಷ್ಟೇ ಹುಷಾರಿಲ್ಲ ಅಂತಂದ್ರೂ ಕೂಡ ಕೂತ್ಕೊಂಡು ಹೂವು ಕಟ್ತೀವಿ. ಆದರೆ ತುಂಬ ಹುಷಾರಿಲ್ಲ ಅಂತಂದರೆ ಕಟ್ಟೋದಕ್ಕೆ ಹೋಗೋದಿಲ್ಲ, ಯಾಕಂದರೆ ನಮ್ಮ ಆರೋಗ್ಯನೂ ಕೂಡ ನೋಡ್ಕೋಬೇಕಲ್ವ. ಆದರೆ ನಮಗೇನಾದರೂ ಫ್ರೀ ಇದೆ ಟೈಮು ಅಂದಾಗ ಮಾತ್ರ ನಾವು ಹೂವು ಕಟ್ತೀವಿ. ಇಲ್ಲ ಅಂತ ಹೇಳಿದರೆ ನಾರ್ಮಲ್ ಇದೆಯಲ್ಲ ನಾವು ವೇಸ್ಟ್ ಬಿಚ್ಚೋದು ಆ ರೀತಿ ಕೆಲಸನ ಮಾಡ್ತಾ ಇರ್ತೀವಿ. ಅಮ್ಮ ಕೂಡ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಮತ್ತು ವ್ಯಾಪಾರಕ್ಕೂ ಕೂಡ ಹೋಗ್ತಾ ಇರ್ತಾರಲ್ವ, ಅವ್ರಿಗೂ ಹೋಗಿ ಬಂದು ಒಂದೊಂದು ಸಲ ಸುಸ್ತಾಗಿರುತ್ತೆ. ಆ ಟೈಮಲ್ಲಿ ನಾವು ಹೂವು ಕಟ್ಟೋದಕ್ಕೆ ಹೋಗೋದಿಲ್ಲ. ಹಾಗೆ ನಮ್ಮ ಮನೆಯವರು ಮನೆಗೆ ಬರಬೇಕಾದ್ರೆ ನಾಳೆಗೆ ಯುಗಾದಿ ಹಬ್ಬಕ್ಕೆ ಏನು ಬೇಕು ಅಂತ ಕೇಳಿದರು. ನಾನು ಕೆಲವೊಂದಷ್ಟು ಐಟಮ್ಸ್ನ ಹೇಳಿದೆ, ಸ್ವಲ್ಪ ಸ್ವಲ್ಪನೇ ತೊಗೊಂಬನ್ನಿ ಅಂತಂದೇಳಿ. ಹಾಗಾಗಿ ಎಲ್ಲದನ್ನು ಕೂಡ ತಂದಿದ್ದಾರೆ. ದ್ರಾಕ್ಷಿ, ಆಮೇಲೆ ಶಾವಿಗೆ, ರಾಗಿ ಶಾವಿಗೆ, ಅಕ್ಕಿ ಶಾವಿಗೆ, ಇದು ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಾವು ಇದನ್ನು ತರಿಸ್ಕೊತೀನಿ. ಇದನ್ನು ಮಾತ್ರ ಯಾವುದೇ ಕಾರಣಕ್ಕೂ ವೇಸ್ಟ್ ಮಾಡೋದಿಲ್ಲ, ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಮಾಡ್ಕೋತೀನಿ. ಹಾಗೆ ಗೋಡಂಬಿ ಕೂಡ ತರಿಸಿದ್ದೀನಿ. ಗೋಡಂಬಿ, ದ್ರಾಕ್ಷಿ ಅದೆಲ್ಲದನ್ನು ಕೂಡ ನಾವು ಬೇವು ಬೆಲ್ಲದಲ್ಲಿ ಉಪಯೋಗಿಸ್ಕೋತೀವಿ. ಹಾಗೆ ಕಲ್ಲು ಸಕ್ಕರೆ ಅಂದರೆ ಡೈಮಂಡ್ ಶುಗರ್ ಅಂತ ಕರೀತಾರಲ್ವ, ಚಿಕ್ಕ ಚಿಕ್ಕದಾಗಿರುತ್ತಲ್ವ, ಅದನ್ನು ತರಿಸಿದ್ದೀನಿ. ಹಾಗೆ ರಾಗಿ ಶಾವಿಗೆ ಒಂದು ತೊಗೊಂಬನ್ನಿ ಅಂತ ಹೇಳಿದರೆ ಎಲ್ಲದೂ ಕೂಡ ಒಂದೊಂದು ಹೇಳಿದ್ದೆ, ಆದರೆ ನಮ್ಮ ಮನೆಯವರು ಎರಡೆರಡು ತಂದಿದ್ದಾರೆ. ನಾನು ಹೇಳೋದೇ ಒಂದು, ಇವ್ರು ಮಾಡೋದೇ ಇನ್ನೊಂದು. ಏನು ಮಾಡೋದು, ಗಂಡು ಮಕ್ಕಳು ನಾವು ಹೇಳೋ ಹಾಗೆ ಮಾಡಿದರೆ ಬೇಸಿಗೆಗಾಲದಲ್ಲಿ ಬಿಸಿಲು ಬರ್ತಾ ಇರಲಿಲ್ಲ, ಮಳೆಗಾಲದಲ್ಲಿ ಮಳೆ ಬರ್ತಾ ಇರಲಿಲ್ಲ. ಏನು ಮಾಡೋದು, ಏನೋ ಮಾತಿಗೆ ಹೇಳಿದೆ, ಲೈಟ್ ತಗೊಳ್ಳಿ, ಓಕೆನಾ. ಈಗ ನೋಡಿ, ಹಾಗೆ ಸಾಂಬ್ರಾಣಿ ಬತ್ತಿ ಎಲ್ಲ ತಂದಿದ್ದಾರೆ. ಈ ಸಾಂಬ್ರಾಣಿ ಬತ್ತಿ ಚೆನ್ನಾಗಿರುತ್ತೆ, ಹಾಗಾಗಿ ಸಾಂಬ್ರಾಣಿ ಬತ್ತಿ ನಾನು ಅಲ್ಲೇ ತರಿಸ್ತೀನಿ. ನಮ್ಮ ಮನೆಯವ್ರು ಕೆಲಸ ಮಾಡೋಂಥ ಅಂಗಡಿಯಲ್ಲೇ ಇದೆಲ್ಲ ತಗೊಂಬರ್ತಾರೆ. ಹಾಗೆಯೇ ಊದ್ಬತ್ತಿ ಎಲ್ಲ ಖಾಲಿಯಾಗಿತ್ತು, ಅದನ್ನು ಕೂಡ ತೊಗೊಂಬಂದರು. ಮತ್ತು ಜೀರಿಗೆ, ಒಟ್ಟು ಮನೆಗೆ ಏನು ಬೇಕೋ ಅದೆಲ್ಲದನ್ನು ಕೂಡ ಸ್ವಲ್ಪ ಸ್ವಲ್ಪನೇ ತರಿಸ್ಕೊಂಡಿದ್ದೀನಿ. ಯಾವುದೇ ಕಾರಣಕ್ಕೂ ಜಾಸ್ತಿ ಜಾಸ್ತಿ ತರಿಸ್ಕೊಂಡು ಅದನ್ನು ವೇಸ್ಟ್ ಆಗೋ ಥರ ಮಾಡ್ಕೊಳೋದಕ್ಕೆ ಹೋಗೋದಿಲ್ಲ. ಕಾಳುಗಳ್ನ ತರಿಸ್ಕೊಂಡ್ರೆ ನಾನು ಡೈರೆಕ್ಟಾಗಿ ಬಾಕ್ಸಲ್ಲಿ ಹಾಕಿಡೋದಿಲ್ಲ, ಅದನ್ನು ಒಂದು ಸ್ವಲ್ಪ ಹೊತ್ತಾದರೂ ಬಿಸಿಲಿಗೆ ಒಣಗಿಸ್ಕೊಂಡು ನಾನು ಬಾಕ್ಸಲ್ಲಿ ಸ್ಟೋರ್ ಮಾಡಿಕ್ತೀನಿ. ಈ ರೀತಿ ಮಾಡಿಕ್ಕೋದ್ರಿಂದ ತುಂಬ ದಿವಸ ಬಾಳಿಕೆ ಬರುತ್ತೆ, ಹಾಗೆ ಅದು ಹುಳ ಆಡದೇ ಇರೋ ರೀತಿ ಕಾಪಾಡುತ್ತೆ. ಮತ್ತು ನಿಂಬೆಹಣ್ಣು ಅದನ್ನೆಲ್ಲ ತೊಗೊಂಬಂದಿದ್ರು. ಹಾಗೆ ನೋಡಿ, ತಿನ್ನೋದಕ್ಕೆ ಸ್ವೀಟ್ ಕೂಡ ತೊಗೊಂಬಂದುಬಿಟ್ಟಿದ್ದಾರೆ ಇವತ್ತು. ಈ ನಂದಿನಿ ಪೇಡ ಅಂದರೆ ನಂಗೆ ತುಂಬಾ ಇಷ್ಟ, ತುಂಬ ಇಷ್ಟಪಟ್ಟು ತಿಂತೀನಿ, ಅದಕ್ಕೋಸ್ಕರ ಅದೊಂದು ಬಾಕ್ಸ್ ತೊಗೊಂಬಂದಿದ್ದಾರೆ. ನೋಡಿ, ಇಷ್ಟು ಇವತ್ತು ನಾನು ತರಿಸ್ಕೊಂಡಿರೋಂಥದ್ದು ಹಬ್ಬಕ್ಕೆ ಬೇಕಾಗಿರೋಂಥ ವಸ್ತುಗಳನ್ನ. ಹಾಗೆ ಹಬ್ಬಕ್ಕೆ ಬೇಕಾಗಿರೋಂಥ ವಸ್ತುಗಳು ಇನ್ನೂ ಒಂದು ಸ್ವಲ್ಪ ಇದ್ದಾವು, ಅದನ್ನು ಕೂಡ ಹೋಗಿಬಿಟ್ಟು ತರಿಸ್ಕೊಂಡ್ಬಿಡ್ತೀನಿ. ನನಗೆ ಏನೇನು ಬೇಕೋ ಅದೆಲ್ಲದೂ ಕೂಡ ನಮಗೆ ಪಕ್ಕದಲ್ಲೇ ಅಂಗಡಿ ಇರೋದ್ರಿಂದ ನಮಗೆ ಆರಾಮಾಗಿ ಹೋಗಿ ತೊಗೊಂಬಂದ್ಬಿಡ್ತೀನಿ. ಜಾಸ್ತಿ ನಾನು ತೊಗೊಂಬಂದ್ಬಿಟ್ಟು ಸ್ಟೋರ್ ಮಾಡೋದಕ್ಕೆ ಹೋಗೋದಿಲ್ಲ. ಒಂದೊಂದು ಸಲ ಏನಂದರೆ ನಂಗೆ ನೆನಪೇ ಇರೋದಿಲ್ಲ ಯಾವುದ್ರಲ್ಲಿ ಯಾವ್ದು ಹಾಕಿದ್ದೀನಿ ಅಂತಂದು, ಆ ರೀತಿ ಆಗಿಬಿಡುತ್ತೆ. ಏನು ಮಾಡೋದು, ಎಲ್ಲ ಟೆನ್ಷನ್ ಹಚ್ಕೊಂಡು.